Hey dear friends, welcome back to the channel. ಇವತ್ತು ನಾವು ಡೈಲಿ ಯೂಸ್ ಮಾಡುವಂತಹ ಕಾಮನ್ ಕನ್ನಡ ಸೆಂಟೆನ್ಸ್ಗಳನ್ನ ನೋಡ್ತಾ ಇದ್ದೀವಿ. ತುಂಬಾ ಈಸಿ ಸೆಂಟೆನ್ಸ್, ಬಿಗಿನರ್ಸ್ಗಾಗಿ ಕಲಿಯೋಕೆ ಈಸಿ ಇದೆ. ಬನ್ನಿ ನೋಡ್ಕೊಂಬರೋಣ. Welcome. Welcome ಅಂದರೆ ಸ್ವಾಗತ. ಯಾರಿಗಾದರೂ ಸ್ವಾಗತ ಮಾಡ್ಕೋಬೇಕಾದ್ರೆ welcome, welcome ಅಂತ ಕರಿಬೇಕು. Thanks. Thanks, ನೀವು ಹೆಲ್ಪ್ ಮಾಡಿರ್ತೀರ ಯಾರಿಗಾದರೂ, ನೀವು thanks ಅನ್ನೋ ವರ್ಡ್ನ ಯೂಸ್ ಮಾಡ್ಬೋದು. Thanks ಅಂದರೆ ಧನ್ಯವಾದಗಳು. ಗುಡ್. ಗುಡ್. ಗುಡ್ ಅಂದರೆ ಒಳ್ಳೆಯದು, ಒಳ್ಳೆಯದು. ಎಂಜಾಯ್. ಎಂಜಾಯ್ ಅಂದರೆ ಆನಂದಿಸಿ, ಆನಂದಿಸಿ. ಎಂಜಾಯ್. ಫೈನ್. ಫೈನ್, ಯಾರಾದರೂ ಕೇಳ್ತಾರೆ ಹೇಗಿದ್ದೀರಾ? ಫೈನ್, ಚೆನ್ನಾಗಿದ್ದೀನಿ ಅಥವಾ ಉತ್ತಮವಾಗಿದ್ದೀನಿ ಅನ್ನೋದಕ್ಕೆ ಫೈನ್ ಅಂತ ಕರಿಬೋದು. ಕಂಗ್ರ್ಯಾಚುಲೇಷನ್ಸ್. ಕಂಗ್ರ್ಯಾಚುಲೇಷನ್ಸ್ ಅಂದರೆ ಅಭಿನಂದನೆಗಳು, ಅಭಿನಂದನೆಗಳು. ಕಂಗ್ರ್ಯಾಚುಲೇಷನ್ಸ್. I hate you, ತುಂಬ ಜನ ಗೊತ್ತಿರುತ್ತೆ. I hate you. I hate you ಅಂದರೆ ನಾನು ನಿನ್ನನ್ನು ದ್ವೇಷಿಸುತ್ತೇನೆ, ನಾನು ನಿನ್ನನ್ನು ದ್ವೇಷಿಸುತ್ತೇನೆ. I love you, common word. I love you ಅಂದರೆ ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. I love you. I am in love. ಯಾರಾದರೂ ನಿಮ್ಮ ಫ್ರೆಂಡ್ಸ್ ಹತ್ರ ಹೇಳ್ಕೊತೀರಲ್ಲ, ನಾನು ಪ್ರೀತಿಸುತ್ತಿದ್ದೇನೆ. I am in love, ನಾನು ಪ್ರೀತಿಯಲ್ಲಿ ಬಿದ್ದಿದ್ದೇನೆ ಅನ್ನೋಕ್ಕೆ I am in love. I am sorry. I am sorry, ನನ್ನನ್ನು ಕ್ಷಮಿಸು. ಯಾರಿಗಾದರೂ ಸಾರಿ ಕೇಳಬೇಕಿದ್ರೆ I am sorry, ನನ್ನನ್ನು ಕ್ಷಮಿಸು. I am so sorry. I am so sorry, ಇದು ತುಂಬಾ ಡೀಪಾಗಿ ಕೇಳೋದಕ್ಕೆ I am so sorry, ನನ್ನನ್ನು ಕ್ಷಮಿಸು ಅಂತ ಈ ಥರ ಕೇಳ್ಬೋದು. I am yours. I am yours, ನಾನು ನಿಮ್ಮವನು. I am yours ಅಂದರೆ ನಾನು ನಿಮ್ಮವನು. Thanks again. Thanks again, ಮತ್ತೊಮ್ಮೆ ಧನ್ಯವಾದಗಳು, ಮತ್ತೊಮ್ಮೆ ಧನ್ಯವಾದಗಳು. Thanks again. How are you? How are you? ನೀವು ಹೇಗಿದ್ದೀರಿ, ನೀವು ಹೇಗಿದ್ದೀರಿ ಅನ್ನೋದಕ್ಕೆ how are you. I am fine ಕೇಳ್ತಾರೆ ಇವಾಗ. How are you ಅಂತ ಯಾರಾದರೂ ಕೇಳಿದರೆ I am fine, ನಾನು ತುಂಬ ಚೆನ್ನಾಗಿದ್ದೇನೆ. I am fine, ನಾನು ಚೆನ್ನಾಗಿದ್ದೇನೆ ಅಂತ ಆನ್ಸರ್ ಮಾಡಿ. Take care. Take care, ನೋಡಿಕೊಳ್ಳಿ, ಕೇರ್ ತಗೊಳ್ಳಿ. ಟೇಕ್ ಕೇರ್, ನೋಡಿಕೊಳ್ಳಿ ಅಂತ ಅರ್ಥ. I miss you. I miss you, ನಾನು ನಿನ್ನನ್ನು ಕಳೆದುಕೊಳ್ಳುತ್ತೇನೆ. I miss you.
You are nice. ನೀನು ಒಳ್ಳೆಯವ. You are nice. ನೀನು ಒಳ್ಳೆಯವ. That's terrible. That's terrible. ಅದು ಭಯಾನಕ, ತುಂಬ ಭಯಾನಕ, ಅದು ಭಯಾನಕ. That's too bad. That's too bad. ತುಂಬ ಹಾನಿಕಾರಕ. ಯಾರಾದರೂ ಸಿಗರೇಟ್ ಸೇದ್ತಾ ಇದ್ದರೆ ತುಂಬ ಹಾನಿಕಾರಕ ಅನ್ನೋದಕ್ಕೆ that's too bad ಅಂತ ಕರಿಬೋದು. See you. See you ಅಂದರೆ ನಿಮ್ಮನ್ನು ನೋಡಿ, ನಿಮ್ಮನ್ನು ನೋಡಿ. Are you free? Are you free? ನೀವು ಬಿಡುವಾಗಿದ್ದೀರಾ? ನೀವು ಫ್ರೀ ಆಗಿದ್ದೀರಾ? ನೀವು ಬಿಡುವಾಗಿದ್ದೀರಾ ಅನ್ನೋದಕ್ಕೆ are you free ಅಂತ ಕೇಳ್ಬೋದು. ನೋ ಪ್ರಾಬ್ಲಮ್, ಯಾವ ತೊಂದರೆ ಇಲ್ಲ. ನೋ ಪ್ರಾಬ್ಲಮ್, ಯಾವ ತೊಂದರೆ ಇಲ್ಲ. Get well soon. Get well soon, ಬೇಗ ಚೇತರಿಸಿಕೊಳ್ಳಿ. ಯಾರಿಗಾದ್ರೂ ಹುಷಾರಿಲ್ಲ ಅಂತಂದರೆ ಈ ಒಂದು ವರ್ಡ್ನ ಯೂಸ್ ಮಾಡಿ. ಗೆಟ್ ವೆಲ್ ಸೂನ್ ಅಂದರೆ ಬೇಗ ಹುಷಾರಾಗಿ. ವೆರಿ ಗುಡ್ ಅಂದರೆ ತುಂಬ ಒಳ್ಳೆಯದು. ವೆರಿ ಗುಡ್, ನಿಮ್ಮ ಮಕ್ಕಳು ಕೂಡ ಈ ಒಂದು ವರ್ಡ್ನ ಯೂಸ್ ಮಾಡ್ಬೋದು. ವೆರಿ ಗುಡ್ ಅಂದರೆ ತುಂಬ ಒಳ್ಳೆಯದು. ವೆಲ್ ಡನ್, ನಿಮ್ಮ ಮಗ ಏನಾದರೂ ಮಾಡಿರ್ತಾನೆ, ನಿಮಗೆ ಶಬಾಷ್ಗಿರಿ ಕೊಡ್ತೀವಲ್ಲ, ಅದಕ್ಕೆ ವೆಲ್ ಡನ್ ಅಂತ ಹೇಳ್ಬೋದು. ವೆಲ್ ಡನ್ ಅಂದರೆ ಒಳ್ಳೆಯದು. ವಾಟ್ಸಪ್. ವಾಟ್ಸಪ್ ಏನು ಸಮಾಚಾರ? ವಾಟ್ಸಪ್ ಅಂದರೆ ಏನು ಸಮಾಚಾರ? I can't hear you. I can't hear you. ನಾನು ನಿಮ್ಮ ಮಾತನ್ನು ಕೇಳಲು ಸಾಧ್ಯವಿಲ್ಲ. I can't hear you. I can't stop. ನಾನು ತಡೆಯಲು ಸಾಧ್ಯವಿಲ್ಲ. I can't stop. ನಾನು ತಡೆಯಲು ಸಾಧ್ಯವಿಲ್ಲ. I know, ನನಗೆ ಗೊತ್ತು. ಯಾರಾದರೂ ಕೇಳ್ತಾರೆ ಇದ್ರ ಬಗ್ಗೆ ನಿನಗೆ ಗೊತ್ತಾ ಅಂತ. ಎಸ್ I know ಅಂದರೆ ನನಗೆ ಗೊತ್ತು ಅಂತ ನೀವು ಹೇಳ್ಬೋದು. ಗುಡ್ ಬಾಯ್. ಗುಡ್ ಬಾಯ್ ಅಂದರೆ ವಿದಾಯ. ಬಾಯ್, ಗುಡ್ ಬಾಯ್ ಅಂತ ಕರಿತೀವಲ್ಲ, ಅದಕ್ಕೆ ವಿದಾಯ. ಗುಡ್ ಬಾಯ್ ಅಂದರೆ ವಿದಾಯ. ಗುಡ್ ಐಡಿಯಾ. ಗುಡ್ ಐಡಿಯಾ ತುಂಬ ಒಳ್ಳೆಯ ಉಪಾಯ. ಗುಡ್ ಐಡಿಯಾ ಅಂದರೆ ಒಳ್ಳೆಯ ಉಪಾಯ. ಒಳ್ಳೆಯ ಉಪಾಯ good idea. Good luck. Good luck, ಯಾರಾದರೂ ಎಕ್ಸಾಮ್ಗೆ ಹೋಗ್ತಿರ್ತಾರೆ ಅಂದರೆ ಗುಡ್ ಲಕ್ ಅಂತ ಹೇಳಿ, ಒಳ್ಳೆಯದಾಗಲಿ, ಅವ್ರ ಕೆಲಸಕ್ಕೆ ಗುಡ್ ಲಕ್ ಆಗಲಿ ಅಂತ, ಒಳ್ಳೆ ಲಕ್ ಬರಲಿ ಅನ್ನೋದಕ್ಕೆ good luck. You are late. ನೀವು ತಡವಾಗಿದ್ದೀರಿ. ಯಾರಾದರೂ ಟೈಮಲ್ಲಿ ನಾನು ಬರ್ತೀನಿ ಅಂತ ಹೇಳಿರ್ತಾರೆ, ಅವ್ರು ಲೇಟ್ ಆಗ್ತಾರೆ, ಅದಕ್ಕೆ ನೀವು ಹೇಳಿ you are late, ನೀವು ತಡವಾಗಿದ್ದೀರಿ. Who is next? ಯಾರು ನೆಕ್ಸ್ಟು ಅಂತ ಅಂತೀವಲ್ಲ, who is next, ಮುಂದೆ ಯಾರು? Who is next, ಮುಂದೆ ಯಾರು? Who she, ಯಾರವಳು? Who is she, ಯಾರು ಅವಳು ಅಂತ ಅನ್ನೋದಕ್ಕೆ who is she ಅಂತ ಕರೀರಿ.
Who's that man? ಆ ಮನುಷ್ಯ ಯಾರು? Who is that man? ಆ ಮನುಷ್ಯ ಯಾರು? Who built it? ಅದನ್ನು ನಿರ್ಮಿಸಿದವರು ಯಾರು? ಯಾರು ಅದನ್ನು ನಿರ್ಮಿಸಿದರು? ಯಾರು ಅದನ್ನು ಕಟ್ಟಿಸಿದರು ಅಂತ ಕೇಳ್ತೀವಲ್ಲ, Who built it? ಯಾರು ನಿರ್ಮಿಸಿದರು? They hurt. ಯಾರಾದರೂ ನಿಮಗೆ ಬೇಜಾರು ಮಾಡಿದರೆ, ನಿಮಗೆ ನೋವಾಗಿದ್ದರೆ, ನೋಯಿಸಿದರೆ ಹೇಳಿ They hurt. ಅವರು ನೋಯಿಸಿದರು. They hurt. She got angry. She got angry ಅಂದರೆ ಅವಳು ಕೋಪಗೊಂಡಳು. ಅವಳು ನನ್ನ ಮೇಲೆ ಕೋಪಗೊಂಡಳು ಅನ್ನೋಕ್ಕೆ she got angry. She is a teacher. She is a teacher. ಅವಳು ಅಧ್ಯಾಪಕಿ. ಅವಳು ಅಧ್ಯಾಪಕಿ. She is a teacher. She is aggressive. She is aggressive ಅಂದರೆ ಅವಳು ಆಕ್ರಮಣಕಾರಿ, ತುಂಬ ಡೇಂಜರ್, ಅವಳು ತುಂಬ ಕೋಪ, ಆಕ್ರಮಣಕಾರಿ ಅನ್ನೋಕ್ಕೆ she is aggressive. She is attractive. ಅವಳು ತುಂಬ ಆಕರ್ಷಕವಾಗಿದೆ. She is so beautiful ಅನ್ನೋದು ವರ್ಡ್ಕಿನ್ನ ಇದನ್ನು ಚೆನ್ನಾಗಿದೆ. She is attractive ಅಂತ ಹೇಳೋಕ್ಕೆ. She is beautiful. ಆಕೆ ರೂಪವತಿ. ಆಕೆ ರೂಪವತಿ. ಅಟ್ರಾಕ್ಟಿವ್, ಬ್ಯೂಟಿಫುಲ್ ತುಂಬ ಯೂಸ್ ಮಾಡುವಂಥ ವರ್ಡ್ಗಳು. ಆಕೆ ರೂಪವತಿ. She is crying. ಅವಳು ಅಳ್ತಾ ಇದ್ದಾಳೆ. She is crying. ಅವಳು ಅಳ್ತಾ ಇದ್ದಾಳೆ, ಅಳುತ್ತಾ ಇದ್ದಾಳೆ. She is happy. She is happy. ಅವಳು ಸಂತೋಷವಾಗಿದ್ದಾಳೆ. ಅವಳು ಸಂತೋಷವಾಗಿದ್ದಾಳೆ. She is happy. No way. No way ಅಸಾಧ್ಯ. ನೋ ವೇ ಅಂದರೆ ಅಸಾಧ್ಯ, ನಿನ್ನಿಂದ ಆಗದೆ ಇರೋದು ಅಸಾಧ್ಯ. ನೋ ವರೀಸ್, ಚಿಂತೆ ಇಲ್ಲ. ನೋ ವರೀಸ್ ಅಂದರೆ ಚಿಂತೆ ಇಲ್ಲ. ಯಾಕೆ ರಿಪೀಟ್ ರಿಪೀಟ್ ಅಂದರೆ ನಿಮಗೆ ಈಸಿ ಆಗಲಿ ಕಲಿಯೋಕ್ಕೆ ಅಂತ. ನೋ ವರೀಸ್ ಅಂದರೆ ಚಿಂತೆ ಇಲ್ಲ. ನೋ thank you, ಇಲ್ಲ ಧನ್ಯವಾದಗಳು. ನೋ thank you, ಧನ್ಯವಾದಗಳು. Dear friends, I hope you ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್ ತಪ್ಪದೆ ಮಾಡಿ. Thank you for the watching.